ಎಲ್ಲರಿಗೂ ನಮಸ್ಕಾರ. ಈ ಬೇಸಿಗೆ ಬಂದ ಕೂಡಲೇ ನಮಗೆ ಬಿಸಿ ಬಿಸಿ coffee, ಚಾಯ ಹಿಂಗಿಪ್ಪದೆಲ್ಲ ಕುಡಿಯುವಲ್ಲ ರಜ್ಜ ಕಷ್ಟ ಆಯ್ತು. ಹಾಗೇಳಿ coffee ಇಷ್ಟ ಇಪ್ಪವು ಕುಡಿತಾವುದೇ. ಆದ್ರೆ ಕೆಲವು ಜನಕ್ಕೆ ಈ coffee ಇಷ್ಟ ಇರ್ತಿಲ್ಲ. ಆದ್ರೆ coffee ಫ್ಲೇವರ್ನೆಂತಾರು ತಿಂಬಲಕ್ಕು ಅಥವಾ ಕುಡಿಬಲಕ್ಕೋಳಿ ಇಷ್ಟಪಡ್ತವು. ಹಾಗಾಗಿ ಇಂದಾನು cold coffee ಹೆಂಗೆ ಮಾಡೋದೋಳಿ ತೋರಿಸ್ತಾ ಇದ್ದೆ. ಈಗಾಗಲೇ ಒಂದು ವಿಡಿಯೋ ಹಾಕಿದ್ದೆ cold coffee ಹೆಂಗೆ ಮಾಡೋದೋಳಿ. ಇದು ಇನ್ನೊಂದು ಟೈಪಿನ cold coffee. ತುಂಬ ಸುಲಭ ಇದ್ದು ಮಾಡಲೆ, ಕೆಲವೇ ನಿಮಿಷದಲ್ಲಿ ನಮಗೆ ಈ cold coffee ಮಾಡಿ ಆಯ್ತು. ಹಾಗಾದ್ರೆ ಈ cold ಕಾಫಿಯ ಹೇಗೆ ಮಾಡುವುದು ನೋಡೋಣ ಬಪ್ಪ.
ಮೊದಲು ಒಂದು ಮಿಕ್ಸಿ ಜಾರ್ ತಗೊಳ್ತಾ ಇದ್ದೆ. ಇದಕ್ಕೆ ನಾನೀಗ coffee ಪೌಡರ್ ಹಾಕುತ್ತೆ. ನಾನಿಲ್ಲಿ ಇನ್ಸ್ಟೆಂಟ್ coffee ಪೌಡರ್ನ ಉಪಯೋಗಿಸುತ್ತಾ ಇಪ್ಪದು. ಇದು ಬ್ರೂ 2 ರೂಪಾಯಿ 2 ಪ್ಯಾಕೆಟಿನ coffee ಪೌಡರ್ ಹಾಕಿದ್ದೆ. ಈಗ ಇದಕ್ಕೆ ಒಂದು ಮುಕ್ಕಾಲು ಗ್ಲಾಸಿನಷ್ಟು ಹಾಲು ಹಾಕುತ್ತಾ ಇದ್ದೆ. ಇದು ಕೊದಿಸಿ ತಣಿಸಿ ಫ್ರಿಜ್ಜಲ್ಲಿ ಮಡಗಿದ ಹಾಲು. ಇದರ ಒಟ್ಟಿಗೆ ಕಂಡೆನ್ಸ್ಡ್ ಮಿಲ್ಕು ಇಷ್ಟರ ಹಾಕಿಕ್ಕಿ ಇದರ ಒಟ್ಟಿಗೆ ಇನ್ನೊಂದು ರಜ್ಜ ಐಸ್ ಕ್ಯೂಬ್ಸನ್ನು ಹಾಕಬೇಕು. ಕಂಡೆನ್ಸ್ಡ್ ಮಿಲ್ಕ್ ಹಾಕಿದ್ರೆ ನಾವು ಒಳ್ಳೆ ಕ್ರೀಮಿ ಟೆಕ್ಸ್ಚರು ಸಿಕ್ಕುತ್ತು. ಈಗ ಇದರ ಕಡವು ತಗೊಂಡು ಬರಬೇಕು. ನೋಡಿ, ನಮಗೆ ಕಡವು ಸಿಕ್ಕಪ್ಪಾಗ ಹೀಗೆ ಸಿಕ್ಕುತ್ತು. ಈಗ ಇಷ್ಟು ಕ್ವಾಂಟಿಟಿಲಿ ಒಂದು ಸಾಧಾರಣ 3 ಗ್ಲಾಸ್ನಷ್ಟು ಮಾಡ್ಲಕ್ಕು. ಅನಿಗಿಲ್ಲಿ 2 ಗ್ಲಾಸಿಂಗ್ ಇದರ ಹಾಕುತ್ತಾ ಇದ್ದೆ. ಮೊದಲು ಈಗ coffee ಪೌಡರೆಲ್ಲ ಹಾಕಿ ನಾವು ಕಡದ್ದಲ್ಲ, ಅದರ ಹಾಕುತ್ತಾ ಇದ್ದೆ. ಅದರಿಂದ ಮತ್ತೆ ಇದಕ್ಕೆ ಐಸ್ ಕ್ಯೂಬ್ಗಳ ಹಾಕಿಕೊಳ್ಳಬೇಕು. ಎಷ್ಟು ತಂಪು ಬೇಕೋ ಅಷ್ಟು ಹಾಕ್ಕೊಂಬಲಕ್ಕು. ನಾವು ಕಡವಾಗಳದ ಐಸ್ ಕ್ಯೂಬ್ ಹಾಕಿದ್ದು. ಹಾಗಾಗಿ ಈಗ ಐಸ್ ಕ್ಯೂಬಿನ ಹಾಕಿ ಮತ್ತೆ ಪುನಃ ಕಂಡೆನ್ಸ್ಡ್ ಮಿಲ್ಕ್ ಹಾಕುತ್ತಾ ಇದ್ದೆ. ಒಂದು ವೇಳೆ ನಿಂಗೆ ಕಂಡೆನ್ಸ್ಡ್ ಮಿಲ್ಕ್ ಕಡವಾಗ ಹಾಕಿದ್ದದೇ ಸಾಕು, ಟೇಸ್ಟಿಂಗೆ ರುಚಿಗೆ ಸಾಕು ಇದ್ದರೆ ಅಷ್ಟೇ ಸಾಕು, ಇಲ್ಲದ್ರೆ ಒಂಚೂರು ಕೂಡ ಹೀಗೆ ಹಾಕಿಕೊಳ್ಳಬೇಕು. ಈಗ ಇದರ ಮೇಲೆ ನಾವು ಪುನಃ ತಂಪಾಗಿಪ್ಪ ಹಾಲು ಹಾಕ್ಯೊಮ್ಮ. ಹೀಗೆ ಹಾಕ್ಕೊಂಡ್ರೆ ಎಲ್ಲವುದೇ ಒಳ್ಳೆ ಕೋಲ್ಡಾಗಿಪ್ಪ ಕಾರಣ ದೊಂಡೆಯವರೆಗೂ ನಮಗೆ ತಂಪುಳಿ ಫೀಲ್ ಆಯಿತು. ಯಾವ್ದಾದ್ರು ನಿಮಗೆ ಬೇಡ ಹೇಳಿದ್ದರೆ ಯಾವ್ದಾರು ಒಂದರ ಸ್ಕಿಪ್ ಮಾಡ್ಲಿಕ್ಕೆ. ಈಗ ಐಸ್ ಕ್ಯೂಬ್ ಬೇಡ ಹೇಳಿದ್ದರೆ ಅದರ ಸ್ಕಿಪ್ ಮಾಡ್ಲಿಕ್ಕು. ಇಲ್ಲೇ ತಂಪಾದ ಹಾಲು ಬೇಡ, ರೂಮ್ ಟೆಂಪರೇಚರ್ಲಿಪ್ಪ ಹಾಲು ಸಾಕು ಹೇಳಿದ್ದರೆ ಹಾಗಾರು ಮಾಡ್ಲಿಕ್ಕು. ನಿಂಗಳ ಇಷ್ಟದ ರೀತಿಲಿ ಇದರ ಮಾಡ್ಲಿಕ್ಕು. ಆದರೆ ಕಡವಾಗ ಮಾತ್ರ ice cube, condensed milk, coffee powder ಎಲ್ಲ ಹಾಕಿ ಕಡಿದರೆ ಕ್ರೀಮಿ ಟೆಕ್ಸ್ಚರು ಸಿಕ್ಕುತ್ತು.
ನೋಡಿದಿಲ್ಲ ಇಂದ್ರಾಣ ನಮ್ಮ cold coffee recipe ಹೆಂಗೆ ಮಾಡೋದೋಳಿ. ನಿಂಗಳು ಮಾಡಿ ನೋಡಿ ಮತ್ತೆ ಹೆಂಗಾಯ್ದೋಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಒಟ್ಟಿಗೆ ಶೇರ್ ಮಾಡಿ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದರ ಒಟ್ಟಿಗೆ ಫೇಸ್ಬುಕ್ ಪೇಜನ್ನು, ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಲೇ ಮರಿಡಿ. ಇನ್ನೊಂದು ವಿಡಿಯೋದೊಟ್ಟಿಗೆ ಇನ್ನೊಂದು ಬತ್ತೆ. ಅಲ್ಲಿಯವರೆಗೆ ನಮಸ್ಕಾರ.